Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ 2025-26ನೇ ಸಾಲಿನ ಅಲ್ಪಸಂಖ್ಯಾತರ ಇಲ್ಲಿ ಮೊರಾರ್ಜಿ ಪ್ರವೇಶ ಪರೀಕ್ಷೆ, ಅಂದರೆ ಆರನೇ ತರಗತಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಇವರು ಕೀ ಉತ್ತರಗಳನ್ನು ಪ್ರಕಟ ಮಾಡಿರುತ್ತಾರೆ. ಹೌದು, ಇಲ್ಲಿ ಅಧಿಕೃತ ಕೀ ಉತ್ತರಗಳನ್ನು ಹೇಗೆ ವೀಕ್ಷಿಸಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, okay, let's begin the video. ತಾವು ಪ್ರಾರಂಭದಲ್ಲಿ ಗೂಗಲ್ನಲ್ಲಿ ಇಲ್ಲಿ dom.karnataka.gov.in ಅಂತೇಳಿ ಟೈಪ್ ಮಾಡಬೇಕು. ಇಲ್ಲಿ ತಾವು ಟೈಪ್ ಮಾಡಿದ ಕೂಡಲೇ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಪಸಂಖ್ಯಾತರ ನಿರ್ದೇಶನಾಲಯದ ಅಧಿಕೃತ ವೆಬ್ಸೈಟ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ತಾವು ವೀಕ್ಷಿಸ್ತಾ ಹೋಗ್ಬೋದು. ಇತ್ತೀಚಿನ ಸುದ್ದಿಗಳು ಅಂತಿರುತ್ತೆ ಮತ್ತು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆರನೇ ತರಗತಿ ವಸತಿ ಶಾಲೆಗಳ, ಅಂದರೆ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಯ ಕೀ ಉತ್ತರಗಳು 2025 ಅಂತಿರುತ್ತೆ. ಇಲ್ಲಿ ತಾವು ಅದು ಓಪನ್ ಆಗಲಿಲ್ಲ, ಅದನ್ನು ಕ್ಲಿಕ್ ಮಾಡಿದರೆ ಅಂದರೆ ಇಲ್ಲಿ ಮತ್ತಷ್ಟು ಓದಿ ಅಂತಿರುತ್ತೆ, ಅದನ್ನು ತಾವು ಕ್ಲಿಕ್ ಮಾಡಬೇಕು. ಇಲ್ಲಿ ಇದು ಕಳೆದ ಒಂದು 2-3 ವಾರಗಳ ಹಿಂದೆ ಬರೆದಂತಹ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಕೀ ಉತ್ತರಗಳಿದಾಗಿರುತ್ತದೆ. ಈಗಾಗಲೇ ನಾವು ಕೂಡ ಈ ಅಲ್ಪಸಂಖ್ಯಾತರ ಆರನೇ ತರಗತಿ ಪ್ರವೇಶಕ್ಕೆ ಸಂಬಂಧಪಟ್ಟ ಕೀ ಉತ್ತರಗಳನ್ನು ನಾನು ಕೂಡ ತಮ್ಮೊಂದಿಗೆ ಶೇರ್ ಮಾಡಿಕೊಂಡಿದ್ದೆ. ಈಗ ಸರ್ಕಾರವೇ ಅಧಿಕೃತ ಕೀ ಉತ್ತರಗಳನ್ನು ಪ್ರಕಟ ಮಾಡಿರುತ್ತೆ. ತಾವು ಕೂಡ ವೀಕ್ಷಿಸಬಹುದು. ತಮ್ಮ ಪ್ರಶ್ನೆ ಪತ್ರಿಕೆ ಅಥವಾ OMR ಶೀಟನ್ನು ತಾವು ಇಟ್ಕೊಂಡು ಎಷ್ಟು ಸರಿ ಉತ್ತರಗಳಾಗಿ ಇದೆ ಅನ್ನೋದನ್ನು ತಾವು ಚೆಕ್ ಮಾಡ್ಕೊಳ್ತಾ ಹೋಗ್ಬೋದು. ಇಲ್ಲಿ ತಾವು ಏನು ಮಾಡಿ, ಮೊದಲನೇದಾಗಿ ಇಲ್ಲಿ ಮತ್ತಷ್ಟು ಓದಿ ಅಂತಿರುತ್ತೆ, ಅದನ್ನ ಮೇಲುಗಡೆನೆ ಬರ್ತದೆ ಪಾಯಿಂಟು. ಆರನೇ ತರಗತಿಯ ಪ್ರವೇಶ ಪರೀಕ್ಷೆ ಕೀ ಉತ್ತರಗಳು 2025 ಅಂತಿರುತ್ತೆ. ಇಲ್ಲಿ Directorate of Minorities entrance test for sixth standard admission in residential schools 2025 ಅಂತಿರುತ್ತೆ. ಇಲ್ಲಿ ಪ್ರೊವಿಷನಲ್ ಕೀ ಆನ್ಸರ್, ಇದು ತಾತ್ಕಾಲಿಕ ಕೀ ಉತ್ತರಗಳಾಗಿರ್ತದೆ. ನೀವು ಮತ್ತೆ ಅಬ್ಜೆಕ್ಷನ್ ಕೂಡ ಸಲ್ಲಿಸಬಹುದಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಕೂಡ ಒಂದನೇ ಪ್ರಶ್ನೆಯಿಂದಲೇ ನೋಡ್ತಾ ಹೋಗ್ಬೋದು 100ನೇ ಪ್ರಶ್ನೆವರೆಗೂ. ನಿಮ್ಮ OMR sheet ಆಗಿರ್ಬೋದು ಅಥವಾ ಪ್ರಶ್ನೆ ಪತ್ರಿಕೆ ತಮ್ಮ ಸರಿ ಉತ್ತರಗಳು ಕನ್ಫರ್ಮ್ ಆಗಿದ್ರೆ ಇಲ್ಲಿ ಸರಿಯಾಗಿ ಚೆಕ್ ಮಾಡ್ತಾ ಹೋಗಿ. 100 ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಖರವಾದ ಸರಿಯಾದ ಉತ್ತರ ಯಾವುದು ಅಂತ ಕೂಡ ಅಲ್ಲಿ ತಾವು ವೀಕ್ಷಿಸ್ತಾ ಹೋಗ್ಬೋದು. ಇಲ್ಲಿ ಗ್ರೇಸ್ ಮಾರ್ಕ್ಸ್ ಕೂಡ ಕೊಟ್ಟಿರ್ತಾರೆ, ತಾವು ವೀಕ್ಷಿಸಿ. ಇಲ್ಲಿ ಸರಿಯಾದ ಉತ್ತರಗಳನ್ನು ತಾವು ಚೆಕ್ ಮಾಡ್ಕೊಳ್ಳಿ. ಏನಾದರೂ ಇಲ್ಲಿ ಪ್ರೊವಿಷನಲ್ ಕೀ ಆನ್ಸರ್ ಆಗಿರುತ್ತೆ, ಅಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ಕೂಡ ಇದಕ್ಕೆ ಅವಕಾಶವನ್ನು ಕೊಡ್ಬೋದಾಗಿರುತ್ತೆ ಸರ್ಕಾರ. ಹಾಗಾಗಿ ತಾವು ಕೂಡ ಈ ಕೀ ಆನ್ಸರ್ಗಳನ್ನು ಕ್ರಮವಾಗಿ ಪ್ರಶ್ನೆ 1ರಿಂದ 100ರವರೆಗೆ ವೀಕ್ಷಿಸಿ ಅಂತ ಈ ಮೂಲಕ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ.